ಹಾಕ್ರಿ. ಇದೇನೈತಿ?
ಕ್ವಾಟ್ರ್ ಇಟ್ಟಿ ಒಂದು ಬುಟ್ಟಿ.
ಯಾಕ್ರಿ?
ಕರ್ದವ್ರು ಯಾರು?
ಕರ್ದ ನೀ ಕರ್ದ್ರಿ.
ಮತ್ತ ನಿಮಗೆ ಹೆಂಗಾಗಿತ್ರಿ?
ನಮಗ ಅವ್ರು ಕರ್ದಂಗ ಆಗೈತ್ರಿ.
ಹಾಕಿರ್ಬೇಕಪ್ಪ ಮೂಳ.
ನಾ ಇಲ್ಲಿ ದೇವ್ ಸಭಾದಾಗ ಸುಳ್ಳು ಹೇಳುದಿಲ್ಲ ಮಾಸ್ತರ.
ಹೆಂಗ?
ದೇವ್ ಸಭಾದಾಗ ಸುಳ್ಳು ಮಾತಾಡುದಿಲ್ಲ ನಾ.
ಸುಮ್ಮ
ಒಟ್ಟ ನನಗೆ ಈಗಾಗ್ಲಿ ಇನ್ನೊಟ್ಟು ನಿಂತ ನಾಳಿಗ ನಾಡ್ದಾಗಲಿ ಒಟ್ಟ ಅವ್ರು ಕರ್ದಂಗ ಆಕತಿ.
ಈಗಾಗ್ಲಿ ಹಾ, ಯಾಕ ಹಂಗಾಗಕತೈತಿ ಮುದುಕ?
ಅಪ್ಪ ನನಗೆ ಹಂಗ ತಿಳಿಯವಲ್ದು ನನಗೆ ಅದು ಯಾಕೆ
ನಿನಗ ಲಗುನ ಮ್ಯಾಕ್ ಹೋಗಾಕ ಹಂಗ ಮಾಡಾಕತೈತಿ.
ಹೈ ಹಂಗನ್ನಕ್ ಹೋಗ್ಬಾರ್ದು.
ಬಾವಾ ಕರ್ದವ್ರ ನಾವು ಹೆಣ್ಮಕ್ಳು ಕರ್ದಂಗ ಆಕತ್ತಂತ.
ಆ ನೀವು ಕರೆದ್ರಿ
ಬೆಕ್ಕಿನ ಕನಸಿನಾಗ ಇಲ್ಲಿನ ಬರ್ತಿರ್ಬೇಕ ಬಾಲ ಹಿಂಗ ಹಿಂಗ ಮಾಡ್ಕೋತ.
ಹಂಗೇನಿಲ್ಲ, ನೀವು ಕರೆದ್ರಿ ಯಾಕೆ ಕರೆದ್ರಪ್ಪ?
ಹೌನ್ರಿ, ಹಾಲು ಮೊಸರು ಬಂದ್ರೆ ಹೇಳಂದಿದ್ರಿಲ್ಲ, ಇವತ್ತಿನ ದಿನ ಹಾಲು ಮೊಸರು ತಂದವರು ಇಲ್ಲಿದ್ದಾರೆ, ನೀವು ಹೋಗಿ ವ್ಯಾಪಾರ ಮಾಡೋದು.
ಹೇಳಿ. ಹ್ಞೂ ರೀ. ಹಾಂ ಹಾಂ, ಹಾಲು ಮೊಸರು ಬಂದಾವ್ರಿ.
ನಾನು ಅಲ್ಲ, ಮಾರ್ಲಿಕ್ಕೊಬ್ರು ಬಂದಾರ.
ಹಾಂ,
ನಾನು ಹಾಲು ಕುಡ್ದು ಏನ್ ಮಾಡ್ತೀವೋ ಪುಟ್ಟದಿಯೋ ಮುಂಜಾನೆ ಹೇಳಕ್ಕ. ಇಲ್ಲಿ ಹಾಲು ಕುಡಿಯವ್ರ ಬಾಳ ಮಂದಿ ಆಗಿರಿ.
ಇವೆಲ್ಲ ಹಾಲಾನ
ಓ ಇವೆಲ್ಲ ಹಾಲ ಮಠದ ಹೊರಗ ಮೊಸರಿನ ಮಗಿ ಕಟ್ಟ್ಯಾಳ, ಬಿಸ್ಕೊಂಡು ಊಟ ಮಾಡಿ ತನ್ನಗ ಬೀಳೋಗಲ್ಲಿ. ಆಕೆ ನೇನು ಸಿಂಧಿಯರು ಒಂಟಿ ಮಾಡಿ ಆ ಬಾವ. ಹಾಲು ಮೊಸರು ತಂದವ್ರು ಅವರು, ಇಲ್ಲಿ ಇದ್ದುದಷ್ಟ ಹಾಲ.
ಅವ್ರ. ಹೌದ್ರಾ?
ಇವನು ಕುಡ್ದಿ ನಾಲ್ಕೊಪ್ಪತ್ತು ಬದುಕ್ತಿ, ಇವನು ಕುಡ್ದೆ ಅಂದ್ರೆ ಮುಂಜಾನೆ ನೋಡ್ಕ ಟಿಕೆಟ್ ತೆಗಸ್ತಿ.
ಹಾಂ ಹಾಂ, ಆಯ್ತು ಆಯ್ತು, ಕೇಳ್ತ ನೀ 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 ಹಿಂದಕ್ಕೆ ಸರಿ. ಹೌದೇನ್ರಿ?
ಏನ್ರಿ
ಕೇಳಿದ ಕೂಡಲೇ ತಗೋರಿ ನೋಡಿ ನೋಡ್ರಿ ಹಿಂಗೆ ಹಚ್ಚಿ ಹೋಗ್ತೀನಿ ನೋಡು.
ಅಲ್ಲ, ನೀ ಆಚೆ ಕಡೆ ಮಾಯ್ಕೆ, ನೀ ಆಚೆ ಕಡೆ ಮಾಯ್ಕೆ.
ನೀ ಏನಂದಿ? ನೀ ಹಾಲ್ಗಣ ಕೊಡ್ತಾರೆ ಹೋಗಂತ ಹೇಳಿಲ್ಲ
ಅಲ್ಲ, ಪ್ರತಿಯೊಬ್ಬ ಹೆಣ್ಣು ಮಗಳನ್ನ ನಾವು ಕೇಳುವಂತ ಪದ್ಧತಿ ಹೇಗಿರ್ಬೇಕು?
ಹೆಂಗ್ರಿ?
ಇದ್ರಿಗೆ ಬರುವಂತ ಹೆಣ್ಣು ಮಕ್ಕಳಿಗೆ ಕೊಡೋರ್ ನೀನ ಅಂದ್ರೆ ಪುಣ್ಯದ ಕೀಟ ಕೊಟ್ಟಾಳ ಆಕಿ ಪಾಡ್. ಮತ್ತ ಏ ಹುಚ್ಚಿ, ಹಾಲು ಮೊಸರು ತಂದವ್ರು ನೀವೇ ಏನ್ರಿ?
ಮತ್ ನೀವು ಹಾಲು ಕೂಡ ಕೊಡ್ತಾರೆ ಹೋಗಂದ್ರ ಹಾಂ
ಅವನು ಯಾಕೆ ತಂದೆ ತಾಯಿ ಹೀಗೆ ಕೇಳಿದ್ರೆ ಏನಾರು ವಿಚಾರ ಮಾಡ್ಯಾರಪ್ಪ.
ನಾ ಅದನ್ನ ಬಿಟ್ಟು ಮುಂದಿನ ದಟ್ಟ ಅನ್ನ.
ಮುಂದಿನ ದಟ ಅಂದ್ರೆ ಗುಮ್ಮಿಸ್ಕೊಂಡ ಬರ್ತಿ.
ಯವ್ವ,
ಏನ್ರಿ?
ಹಾಲು ಮೊಸರು ತಂದವರು ನೀವೇನಂತ ಕೇಳಿ.
ಹೌದ್ರಿ, ಹಾಲು ಮೊಸರು ತಂದವ್ರು ಅಂದ್ರ ನಾವೇ.
ಹಾಲು ಮೊಸರು ತಂದವ್ರು ನೀವ.
ಹೌದ್ ಹೌದ್.
ಯವ್ವ, ಹಾಲು ಮೊಸರು ಎದಕ್ಕೆ ತಂದೀವ ಅವನ?
ಹಾಲು ಮೊಸರು ಯಾಕೆ ತಂದಿರಿ?
ಹಾಲು ಮೊಸರು ಎದಕ್ಕೆ ತಂದ್ರಿ?
ನೋಡ್ರಿ, ಹಾಲು ಮೊಸರು ವ್ಯಾಪಾರ ಮಾಡ್ಲಿಕ್ಕೆ ತಂದೇನ್ರಿ.
ವ್ಯಾಪಾರಿ?
ಹೌದ್ರಿ,
ಯವ್ವ, ವ್ಯಾಪಾರ ಎದಕ್ಕೆ ಮಾಡ್ತೀವ?
ಚಲೋ ಗಿರಕ್ ಗಂಟು ಬಿತ್ರಿ,
ಇಂಥ ಗಿರಾಕಿ ಎಲ್ಲಾರು ಸಣ್ಣದ ಬೆಟ್ಟಿತ್ತಾನ.
ಸನದ ಬಿಟ್ಟಿಲ್ರಿ. ನೋಡ್ರಿ, ನಾನು ವ್ಯಾಪಾರ ಮಾಡ್ಬೇಕಾದ್ರೆ ರೊಕ್ಕ ಸಲಾಗಿ ಮಾಡ್ತೀನಿ.
ಹ್ಞೂ, ಎದಕ್ಕೆ
ರೊಕ್ಕ ರೊಕ್ಕ
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ರಿ ಮಾಸ್ಟರ್.
ಈ ಅವ್ವ ಅದಾಳಲ್ಲ, ಹೆಚ್ಚ ಕಡಿಮೆ ಆತ ಸರಿ, ನೀ ಅವ್ವ ಅದಾಳಲ್ಲ ಇಲ್ಲೇ ಇಲ್ಲೇ ಬರಬೇಡ.
ಅದಾರಲ್ರಿ. ಹ್ಞೂ ಹ್ಞೂ, ಅದಾರಲ್ಲ.
ಈ ಅವ್ವ ಅದಾಳಲ್ಲ, ಸರ್ವಸಾಧಾರಣ ಒಂದ್ 45 ವರ್ಷ ಆಗಿರ್ಬೇಕ, ರೊಕ್ಕಕ್ಕೆ ಮಾಡ್ತಾಳ ಸರಿ.
ಹಾಂ ಹಾಂ,
ಎಂದ ಕೊಡೋಕೆ
ಇಲ್ವಾ ಯವ್ವ, ಒಟ್ಟ ನಿನ್ನ
ಏನು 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 ಬುದ್ಧಿಗೇಡಿ ಎಳೆ ಬುದ್ಧಿಗೇಡಿ ಎಂದಾರ ಬುದ್ಧಿ ಬರ್ತೈತೆ ನಾ ಇದಕ್ಕ.
ಯಾವ
ಇದಕ್ಕ ಏನಾಗ್ಬಿಟ್ಟತ್ತಂದ್ರ, ಒಂದ್ ಕಂಟಿ ಮೇಲೆ ಹಸರು ಸೀರೆ ಬಿತ್ತಿ ಅಂದ್ರ 3 ದಿವಸ ಸುತ್ತಾಕಿ ಬರ್ತಾನ ನಾವು.
ಆ ತಗೋ, ಏನ್
ಏ
ನಾ ಏನ್ ಕೇಳಾಕತ್ತೀನಿ ಮಾಸ್ತರ್ ನಿಮ್
ಈ ರೋಗ ಚಲೋ ಅಲ್ಲಿದ.
ಅವ್ರ ದಾರಿನಿ ಕೇಳಿದ ಅವ್ರ ಮಾಳಿಗೆ ಮೇಲೆ ಕೂರಿಗಾಡಿ ಹೋಗ್ಯಾವ ಬಾವಾ, ನಿನ್ ತಲೆ ತುಪ್ಪಳಿಲ್ಲ ನಾಕ.
ಈಗ ನೋಡಿ ಮಾಸ್ತರ್, ನಿಮ್ಗೆ ತಿಳುವಂಗ ಹೇಳ್ತಾನ.
ಹೇಳು.
ಹಾಲ ಮೊಸರ ಬೆಣ್ಣೆ ಮ್ಯಾಲ ಏನೋ ಅಂದ್ರಲ್ಲ ಮತ್ತಂದ ಇವೆಲ್ಲ ಕೂಡ ಒಟ್ಟನೆ
ಹಾ, ಮಜ್ಜಿಗೆ
ಏ ನೇನ ನೇನ
ಇದು ನಾ ಹುಟ್ಟು ಸುಳ್ಳ ಭಾಳ ತನ ಆಕೈತಿ. ಯಾಕ್ರಿ ಗುರುಗಳ ನೀವು ಹೇಳ್ಬೇಕ? ಹಾಂ ಮತ್ತ ಹಾಂ ಅದಕ್ಕೆ ಒಟ್ಟನಿಂದ
ಆ
ತುಂಬಿಸ್ಕೊಲಿಕ್ಕ ತಗದಿಲ್ಲ ಒಂದ.
ಇರ್ಲಿ ಯವ್ವ, ಯಾಕೆ ಕೊಡ್ತೀವಿ ಅದು ಹಾಲು ಹೆಂಗೆ ಕೊಡ್ತೀವಿ ನೋಡಿ.
ಹಾಲು ದೋತೈ 45 ರೂಪಾಯಿ 1 ಲೀಟರ್ ಹಾಲು ಕೊಡ್ತಾನ.
ಶಬಾಷ್, 60 ರೂಪಾಯಿ ಲೀಟ್ರ್ ಹೋಗ್ಕೊಂಡು ನಮ್ಮ ಊರಾಗ. ಮತ್ತು ನೀನು ಮಾಸ್ತರ್ ಹ್ಯಾಂಗ ನಾನು ತಂತಾಳ.
ಆಕೆ ಏನ್ ಹೇಳಿದಳು? ಸಾಕಳ್ಳಿಂದ ಮುಂದಿಂದ ಮುಂದಿಂದ ಓಡಿಸ್ಬೇಡ.
ಖುಷಿ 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 ಆತ.
ಎಲ್ಲೇನು ಖುಷಿ ಆಕತಿ?
ರೊಕ್ಕ ಬಾ ಯವ್ವ ಯವ್ವ,
ಹಾಲು ಉಂಡ್ ಬಾ ಇದ್ರ ಖುಷಿ ಆದಿತ್ತು.
ಹಾ
ಹಾಲು ಚಲೋ ಇದ್ದಂಗೆ ಆತಿ. ಇರ್ಲಿ ಹಾಲ ದಾರ್ದಾಗನು ಬರೋಬರಿ ಆತಿ.
ಮತ್ತೇನೇನು ಬೇಕು? ಹಾ ಹಾ
ಮತ್ತು ಅದ್ರಾಗ ಗಟ್ಟಿ ಹಂಗೆ ಗಟ್ಟಿ ಅಂದು
ಏನದು
ಗಟ್ಟಿ
ಬಿರ್ಸಂದು ರಗಡ್ ನೀರ್ಸಾಗಿ ಬಿರ್ಸಿಗ್ ಬಿದ್ದಿ.
ಬಿರ್ಸಂದ್ರ? ಏ ನೀನು ನೀನು
ನೀ ನಿಂತ್ಕೊಂಡು ನಾನು ಕಠಿಣ ಐತಿ ಯವ್ವ.
ಮೊಸರ
ಮೊಸರು ಹ್ಞೂ
ಮೊಸರ ದೋತೈ ಮೊಸರು ಅಂತ ನೋಡಬೇಡ ನೀ.
ತಂದೆ ಇಲ್ಲ ಅದನ್ನ.
ನೋಡಬೇಡ ಅಂದ್ರೆ ಇಡೋ ತಂದಿನ ಅಷ್ಟು ಚಲೋದ ಅಂತ ಹೇಳ್ದೆ.
ಹ್ಞೂ ಮತ್ತು ಹಿಂಗೆ ಅಂದ್ರೆ ನಮಗೆ ಹಿಂಗೆ ತುಳ್ದದ್ ಬಿಡವ ಅದು.
ಇಲ್ಲ ಇಲ್ಲ, ಅಗ್ದಿ ಉತ್ತಮ.
ಇರ್ಲವ ಹಂಗ ಮೊಸರು ಯವ್ವ, ನನಗೆ ಒಂದಿಟ್ಟ ಸಂಶಯ ಬರಾಕತ್ತೈತಿ.
ಹಂಗ
ಏನು ಸಂಶಯ ಮಾಡ್ಕೋಬೇಡ ನೀ.
ಯಾಕಂದ್ರೆ ಈಗ ವ್ಯಾಪಾರ ಮಾಡ್ಬೇಕಂದ್ರೆ
ಆಕಿ ದಾರಿನಿ ಹೇಳ್ಯಾಳ ಮೊಸರಿಂದ
ಹಾಂ
ಇನ್ನ ಹೇಳಿಲ್ ತಡ್ಕೋ.
ಹೇಳಿಲ್ಲ, ಹೇಳ್ಯಾಳು ನಿನಗ ಸಂಶಯ ಬರಾಕ
ಮೊಸರು ತಂದನಂತ ಅಷ್ಟ ಏನ ನಿನಗ.
ಹಾಂ ಹಿಂಗೆ ಯವ್ವ ಹ್ಯಾಂಗೆ ಕೊಡ್ತಿ, ಹ್ಯಾಂಗೆ ಕೊಡ್ತೀವ?
ಅದನ್ನ ಹೆಂಗ್ ಕೊಡ್ತೀರಿ?
ಹೌದಾ, ಇದು ಕರೆ, ಇದು ಕರೆಯಲ್ಲ ಅದ್ರಾಗ ಏನು.
ಏನ್ ಗಂಟು ಬಿದ್ದಿ ನೀನು? 10 ರೂಪಾಯಿಗೆ ಒಂದು ತಾಲಿ ಮೊಸರು ಕೊಡ್ತಾನ.
ಶಬಾಷ್ ಮಾಸ್ತರಿ, ಬರೀ 20 ರೂಪಾಯಿ ತಗೊಂಡು ಬಾರೋ ಮಾರಾಯ.
ಏನ್ ಬತ್ ನಿನಗೆ ಸಂಶಯ?
ತಮ್ಮ ನೀ ಕುರಿ ಕಾದೇನು ಬಾಳ ದಿವಸ,
ಹಾಂ ಭಾಳ 30 ವರ್ಷ ಕಾದೀನಿ.
ಅದಕ್ಕ ಹಿಂಗ್ ಬರಾಕತ್ತೇವ.
ಹ್ಞೂ ಮತ್ತು ನಾ ಎಲ್ಲಿ 20 ರೂಪಾಯಿ ತಾಳಿ ಅಂದ್ರೆ ಅವ್ವ
ಶಬಾಷ್ ಹೌದ. ಏ ಎಬಡಿ 10 10 ರೂಪಾಯಿಕ
ಬರೀ 10 ರೂಪಾಯಿ.
ಗೋ ಮಾರಾಯ.
ಅದನ್ನ ಬಿಡ.
ಯವ್ವ ಇಲ್ಲಿ 10 ರೂಪಾಯಿ ಅಂದಿಲ್ಲ, ಅದೇ ನಿಂದೇನು ಹೊಸದೇನು ಇವ?
ಹಾ ಹಾ ಏನದು ಏನದು ಏನದ?
ಅವು ಹಿಂದ ಮಡಿಕೆ ಕುಡಿಕೆ ಅಂತ ಇದ್ದು ರೀ ಗುರುಗಳು, ಇದ್ದಿಲ್ರಿ ಮಡಿಕೆ.
ಮಾಪ್ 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 ಮಾಪ್
ಅದನ್ನ ಅನ್ನೋದು ಯಾವಾಗ?
ಅವು ಹಿಂದಿನ ಆಗ ಬರ್ತಾವಲ್ರಿ ಅವು.
ನಿಂದೇನು ಹೊಸದು ಹಳಿದತ್ತ ಏನ ಬುದ್ಧಿಗೇಡಿ?
ಅದಕ್ಕೆ ಈಗ ನಿಂದೇನು ಈಗ ಹೊಸ ಕಿಲೋ ಕಿಲೋ
ನಿನ್ನ ತಕ್ಕಂತ ಯಾರ ಮಾತಾಡ್ಬೇಕು ಬ್ಯಾಡೋ ಒಂದಿಟ್ಟ.
ಅಂದ್ರ ಏವ ನೀ ಸಿಟಿಗೆ ಬರಬೇಡ.
4 ಕಿಲೋ.
ಮತ್ತೇನು ಹಚ್ಚ ಹಿಂದಕ್ಕೆ ಸರ್ ಸರ್ ನಿಂದಿರ್ತಿ?
ಹಿಂದಕಿನ ತಾಯಿಗಳು ಏನ್ ಮಾಡ್ತಿದ್ರು?
ಏನ್ ಮಾಡ್ತಿದ್ರು?
ಚರಿಗೆ ಮಾಪ್ ಕೊಡ್ತಿದ್ರು, ಗಿಂಡಿ ಮಾಪ್ ಕೊಡ್ತಿದ್ರು, ತಲೆ ಮಾಪ್ ಕೊಡ್ತಿದ್ರು ತಾಯಿ.
ಹಾ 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 ಹೌದು
ಈಗಿನ ಹೇಗದ ಅಂದ್ರ 1 ಕೆಜಿ ಅಥವಾ 1 ಲೀಟರ್ ಹಿಂಗ ಬಂದಾವ.
ಹೌದು.
ಅದಕ್ಕೆ ನಿಂದೇನು ತಲೆ ಮಾಪೋ ಏನ್ ಲೀಟರ್ ಮಾಪೋ ಇಷ್ಟೇ ಕೇಳಾಕ ಅದ್ರ ಬಾಯಿ ಮೊದಲೇ ಎಬಡೈತಿ.
ನೋಡುವ ಹೆಂಗ
ಅದಕ್ಕ ಏನ್ ವ್ಯತ್ಯಾಸ?
ಅಂದ್ರ ಹಾ ಲೆಟರ್ ಅಂದ್ರ ಸಣ್ಣದ್ ಬರ್ತತ, ಹೊಸಾದತ.
ತಾಲೆ ಅಂದ್ರೆ ಏನು? ಮಾಪ ಲೆಟರ್ ಮಾಪ ಅಂದ್ರೆ ಏನು? ಹೊಸದನ ಎಷ್ಟಾರ ಹೇಳ.
ಹಾ ಹೊಸಾದ ಹಳಿದ ಅಂದ್ರ ಅದು ಅದು ತಳಗ ನೆಗ್ಗಿರ್ತತ,
ಲೆಟರ್ ಮಾಪ ಅಂದ್ರ ಹೊಸ ಮಾಪ, ತಾಲೆ ಅಂದ್ರ ಹಿಂಗ ಹೇಳ ನನಗ.
ನೆಗ್ಗಿ
ಅಟ್ ಈಡಂಗ್ ಬರ್ತತಿ.
ಎಲ್ಲ ನೀನ ನೀನ
ಏ ತಳ ಗುದ್ದಿರ್ತಾರ
ಬಾ ಇಲ್ಲಿ.
ಅದು ಇದು ಹಾಂ
ಈಗ ಸದ್ಯ ನಾನು ಎಲ್ಲ ಕಡೆ ಜಗತ್ನ ತಿರುಗ್ತಾನ.
ಮೈಕಿಗೆ ನಿಂದ್ರಲ್ಲ.
ಎಲ್ಲಿ ಎಂತ ಗಿರಾಕಿ ಇರ್ತಾವ ಅಂತ ಹೇಳಕ್ ಬರೋದಿಲ್ರಿ.
ಹೌದಲ್ರಿ, ಎಲ್ಲ
ಇಂಥ ಅಡ್ಮುಟ್ ಗಿರಾಕಿಗಳು ಭಾಳ ಇರ್ತಾವ ನೋಡು.
ಏನಿಲ್ಲ. ಹ್ಞೂ ರೀ.
ಯಾರು ಎಲ್ಲಿ ಏನ್ ಕೇಳ್ತಾರಂತ ಹೇಳಕ್ ಬರುವಂತೆ ಇಲ್ಲ.
ಈಗ ಹಾಲ ಮೊಸರು ಆಯ್ತವ, ಇನ್ನು ಮುಂದೆ ನಮಗೆ ಸಮ
ಸಮಾಧಾನ. ನಾನು ಎರಡು ಮಾಪ್ ಇಟ್ಕೊಂಡ ತಿರ್ಗಾಡ್ತಾನ ಗೊತ್ತಾ?
ಇರ್ಲವ ಯವ್ವ.
ಮೈಕಿಗೆ ನಿಂದ್ರ ಆಕಿ.
ಯಾರ ಹಳೆ ಮಾಪಿಲಿ ಕೇಳ್ತಾರೋ ಅವ್ರಿಗೆ ಹಳೆ ಮಾಪಿಲಿ ಕೊಡ್ತಾನ.
ಹಾಂ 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 ಹಾಂ
ಯಾರು ಹೊಸ ಮಾಪಿಲಿ ಕೇಳ್ತಾರ ಅವ್ರಿಗೆ ಹೊಸ ಮಾಪ್ ಸಜ್ಜ.
ಹ್ಞೂ ಯಪ್ಪ ಇರ್ಲ.
ಹಾ.
ಹಿಂಗ ಅವಡಿ ಕಚ್ಚಿ ಬರಬೇಡವ.
ಮತ್ತೇನು?
ಏನು
ಆಕಿಗೆ ಹೊಸ ತಗೊಂಡ್ ಇನ್ನೇನ್ ಮಾಡೋದೈತಿ?
ಏನ ಅನ್ನಿ? ಮತ್ತ ಆಕೆ ಹೊಸ ಮಾಪತ್ತಾಳಲ್ಲ.
ನನಗೆ ಒಟ್ಟ ನಾವು ಹೊಸದ ಬೇಕು.
ನೇನ ನೇನ ಮಾರಿ ನೋಡದನ.
ಏನು ಮುಗಿದಾವ ಹಳಿವು ಎಲ್ಲ ಅವನೇ ಗುಡು ಗುದ್ದಾಡ್ತು ಹಿಂಗಿರ್ಲವ.
ಹಾ.
ಇನ್ನು ಮುಂದೆ
ಹಾಲು ಮೊಸರು ಇವನ್ನೆಲ್ಲ ವ್ಯವಹಾರ ಮಾಡಿದ್ದ ಅದಾರಿ.
ಹಾಂ ಹ್ಞೂ ರೀ ಹಾಂ ರೀ ಹ್ಞೂ.
ಈಗ ಸದ್ಯ ಮಜ್ಜಿಗಿ ಇಲ್ಲೇ ಹಂಗ ನೋಡ ಅಜಮಾಸ್ ಕೊಡ್ತಾನ.
ಹುತ್ತವ ದೊಡ್ಡ ಮನ್ಯಾಗ ಹುತ್ತವುಗಳು ಹುಡ್ತಾವ ಇದಕ್ಕೆ ನೋಡು.
ಯಾಕ?
ಅಲ್ಲ, ಇಷ್ಟೆಲ್ಲ ನಿನ್ಗೆ ಅತ್ತಿ ಮಾವ ಅದಾರ ಇಲ್ಲ ಮನ್ಯಾಗ?
ಯಾಕ ನಾನು ಅತ್ತಿ ಮಾವನ್ ಕೇಳ್ತೀನಿ, ನಿಮಗೆ ಅದಾರಲ್ಲ ಇಬ್ಬರಿಗೆ ಅತ್ತಿ ಮಾವ.
ಅಯ್ಯೋ ನಮ್ಗೆಲ್ಲ
ಉಕ್ಕಿಗೊಬ್ಬ
ಒಬ್ಬಕ್ಕೆ ಅತ್ತಿ ಅಲ್ಲ, ಒಬ್ಬಕ್ಕೆ ಅತ್ತಿಗೆ 35 ಮಂದಿ ಮಾವುಗಳು.
35 ಮಂದಿ ಮಾವುಗಳು.
ಯಾರನ್ನಾರ ಕೊಂದೋಗದ್ರಿ ಕೊಂದೋಗದ್ರಿ.
ಅದು ಹಂಗಲ್ಲ,
ಮತ್ತೆ ಹಂಗ?
ಒಂದ್ ಅತ್ತಿ ಒಂದ್ ಮಾವ, ಈ ಖಾತೆ ಬ್ಯಾರೆ.
ಅಷ್ಟೇ ಅವ್ರು ಈ ಕಾತೇವ್ರೆ.
ಮತ್ತೆ
ಉಳಿದೇನೆ 34 ಮಂದಿ ಅದಾರಲ್ಲ, ಇಕ್ಕಿ ಮಾವುಗಳು ಅವ್ರು. ಊರಿಗೆ 34 ಮಂದಿ ಮಾವುಗಳು ಇರತ್ತಾರ.
ಊರ್ಗೆ ಯಾವ ಊರ್ಗೆ ಹೋಗ ಅಷ್ಟು ಮಂದಿ ಮಾವುಗಳು ಇದ್ದಾರ.
ಒಟ್ಟ 34 ಮಂದಿ ಫಿಕ್ಸ್.
ಹೋಗಲ್ ಬಿಡ್ರಿ. ಈ ಮಾವುಗಳು ಎಲ್ಲಾರು ಎಲ್ಲಿವರೆಗೆ?
ಇವ್ರು ಮುಂಜಾನೆ 6 ಮಠ ಅವ್ರ ಇಲ್ಲೇ ಈ ಅಲ್ಲೇ ಕೈ, ಅಯ್ಯೋ ಎಲ್ಲಾರ್ಗೆ ಕೈ ಕೊಡ್ತಾಳ ಆಕಿ.
ಬೆಳೆ 6 ಗಂಟೆ ಆಯ್ತು. ಎಷ್ಟು ಮಂದಿಗಾರ ಕೈ ಕೊಟ್ಕೋತ ಅಡ್ಯಾಡ್ತೀರಿ ನೀವು ನೋಡಿ.
ತಲೆ ಅಂತ ತುಪ್ಪಳ ಅದಕ್ಕ ಹೋದು ಹೋಲ್ ಬಿಡಮ್ಮ.
ಹಾ
ಇರ್ಲಿ. ಈಗ ನೋಡುವ ಅಜಮಸ್ ಕೊಡ್ತಾನಂತೆಲ್ಲ.
ಹೌ
ಈಗ ನಾ ಹೇಳಿದ್ದು ಸಿಟ್ಟು ತಿಳ್ಕೊಬಾರ್ದ.
ಇಲ್ಲ.
ಬರೀ ಇಲ್ಲಿ ಮಾಸ್ತರಿ ಅಜಮಸ್ ಅಂದ್ರೆ ನೀನು ಅದು ನೀ ಹಂಗೆ ಕೊಟ್ಕೊಂತ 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 ಹೋದೆ ಅಂದ್ರೆ
ಹೋದ್ರ
ಬಳಗ ಬರ್ತಿ ಬಳಗ ಬರ್ತಿ ಬಳಗ ಬರ್ತಿ.
ಏ ಏನ್ ಮಾತಾಡ್ತಿ? ಒಳಗಂದ್ರೆ ಏನು?
ಅಂದ್ರ ಲುಕ್ಷಾಂದ ಒಳಗ ಬರ್ತಿ, ಮಾತ್ ಹೀಗದ ಹೀಗದ ಹೋರಿ.
ಬಾಯ್ಲೆ ಅಂದ್ರೆ ಇಲ್ಲಿ ವ್ಯಾಪಾರ ಬೇರೆ ಏನು?
ಬಹಳ
ವ್ಯವಹಾರ ಬೇರೆ.
ಭಯಂಕರಪ್ಪ ಇದೆ.
ಅದ್ ಹೆಂಗ್ರಿ?
ಅದ ಅದ ಹಂಗ ಇದು ಬೆಳತಾನ ಯವ್ವ ಬೇಕಾಗಿಲ್ಲ ಇದ ನನ್ನ
ಏಯ್ ಗಿರಾಕಿ ಇದೆಲ್ಲರ ಎಲ್ಲಿ ತಂದಿ ಕರಿಯಾಕಿ? ಹಾಲು ಮೊಸರು ಊಟ ಮಾಡು ಮಾರ್ಯಾರ ಮಾರಿ.
ರಗಡ್ ಉಂಡತ್ತ ಅದ.
ಈಗೇನಾಗೈತಿ ಅದಕ್ಕೆ?
ಕುರಿ ಹಾಲು ಉಂಡತ್ತ.
ತಗೋ.
5 ಲೀಟರ್ ಬಿಡಂಗಿಲ್ಲ.
ಈಗ ಸದ್ಯ ಎಮ್ಮಿ ದುಬ್ಬ ನೆಕ್ಕಾಕತೈತಿ. ಹೋಲ್ ಬಿಡಮ್ಮ, ಇಂಥ ಗಿರಕಿ ಜೋಡಿ ವ್ಯಾಪಾರ ಮಾಡಿದೆ, ಇದ್ದ ಪಾತ್ರೆ ಮಾರ್ಕೊಂಡು ಊರಿಗೆ ಹೋಗ್ತೇವ.
ಹಂಗಾಗಿ ಏನವಾ? ಹೌ
ಅವ ಇವತ್ತಿನ ದಿನ ನೀನ್ ಎಲ್ಲಿಗೆ ಹೋಗ್ತಾನಂತ ಹೇಳ್ತಾ ಎಲ್ಲಿ ಕೊಟ್ಟು ಕಳಿಸ್ಬಿಡ್ತಾನೆ.
ಹ್ಮ್
ಯಾಕೆ ವೇಳೆ ಬಾಳಿಲ್ಲ ನಮಗೆ, ವೇಳೆ ಮಾಡುವಂತ ಸಮಯನೂ ನಮಗಿಲ್ಲ.
ಬಾರ್ವಾ. ಆಗ್ಲಿ ಆಗಲಿ.
ಇನ್ನೊಮ್ಮೆ ಅಕಸ್ಮಾತ್ 10 ಗಂಟೆಗೆ ಬಂದೆ ಅಂದ್ರ ಅಯ್ಯೋ ಅವಾಗ ನೀನು ಕೇಳು ಹೇಳು ಬಾಳದಾವ್.
ನೋಡು ಇನ್ನ ದೌಡ್ ಇಲ್ಲೇ ಪಾಳೆ ದೌಡ್.
ಈಗ ಸದ್ಯ ಹಾ
4ಕ್ಕ 3ಕ್ಕ 5ಕ್ಕ ಪಾಳೆ ಬಾ.
ಹಾ
ಅಲ್ಲಿ ಕಾಣ್ತಾವಲ್ಲ ಅವರು, ಅದೇ ಊರು.
ಅದೇ ನೋಡ್ತಾ ಈ ನಂದ ಗೋಕುಲ. ಹೌದು, ಹೌದು.
ಅದೇ ನಮ್ಮ ಗೋಕುಲ. ಏನು ಚಂದ ಕಾಣಿಸ್ತದ, ಬಾಳ ಚಂದ ಹೊಳಿತದ ನೋಡಲ್ಲಿ.
ಚಂದ ಮಾಡ್ಯಾರ, ಚಂದ ಕಾಣಿಸ್ತದ. ನೋಡ ತಾಯಿ, ಚಂದ ಅದ.
ಹೋಗಲ್ ಬಿಡಮ್ಮ.
ಹ್ಞೂನ್ರಿ.
ಅಲ್ಲಿ ಯಾವ ಜಾತಿ ಜನರಿದ್ದಾರೆ ಅಂದರೆ
ಇಲ್ಲಿದ್ದಂತೆ ಎಲ್ಲಿದ್ದಾರ್? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕು ಜಾತಿ ಜನರಿದ್ದಾರ್.
ಈಗ ಇವು ನಾಲ್ಕು ನಿಪ್ಪಕ್ಕಿ ನಾ ಯಾವ ಓಣಿಗೆ ಹೋದ್ರ ನಾ ಹಾಲು ಮೊಸರು ವ್ಯಾಪಾರ ಆಗ್ತದಲ್ಲೇ.
ಇದನ್ನ ಹೇಳೋದು ಬಲ್ಲೆ ಜಡ ಬಂತಿ.
ಯಾಕೆ?
ಯಾಕ ನೀನಾರ ವಯಸ್ಸು ನಿನ್ನ ಮಗಳದಿ, ನಿನಗೆ ಅಲ್ಲೇ ಹೋಗು ಇಲ್ಲೇ ಹೋಗು ಅಂತ ತಪ್ಪಾಗ್ತದ.
ಹೌದು, ತಪ್ಪವ ತಪ್ಪಾಗ್ತದ,
ಏ ಹೋಗ್ಯಾಕ ಓಯ್ ಬಾಯಾಕಂತ ಇದು ತಪ್ಪ.
ದೊಡ್ಡ ತಪ್ಪಾಗ್ತದ.
ಮತ್ತ ಅವ್ವ ಅಕ್ಕ ಅನ್ನಕ್ ಹೋಕ್ಕಿ ನಿನಕಿಂತ ಮೊದಲು ನಾನು ಹಳಿದಾಗಿನಿ.
ಬಾಯಾಗ ಹಲ್ಲಟ್ಟ ಗಟ್ಟಿವ ನಿನ್ನು ಇನ್ನೇನ್ ಮಾಡ್ತಿ?
ಯಾರು ಒಂದ ಹಲ್ಲು ಗಟ್ಟಿದ್ರ ಸಾಕ, ನೀನ್ ಇನ್ನೊಮ್ಮೆ ದಿಲ್ಲಿ ಕಾಣಿಸೋ ಪಕ್ಕಿ.
ಬೇಡ, ಅಲ್ಲೇನ್ ಮಾಡಕ್ ಹೋಗಿ ಇನ್ನೇನು ಸಾಕು.
<laughs> ಅವ್ವ ಈಗ ಸದ್ಯ ನೀ ನಾಲ್ಕು ಓಣಿ ಪೈಕಿ ಯಾವ ಓಣಿಗೆ ಹೋಗ್ತಾನಂತ ಹೇಳು, ಅಲ್ಲಿ ಕೊಟ್ಟು ಕಳಿಸಿಬಿಡ್ತನು.
ಹಾ ಸದ್ಯ ಹೀಗ ನೋಡ್ದೋತೈ.
ಹಾ ಅವು ಈಗ ಸದ್ಯ.
ಈಗ ಸದ್ಯ ನಾನು ನಾನು ನಾ ಬ್ರಾಹ್ಮಣರೋನಿಗೆ ಹೋಗಕ್ಕೆ ನೋಡು.
ಹಾ ಹಾ ಹೌದಾ? ಬಲೆ ಮ್ಯಾತ್ತನ ಮೆಟ್ಟ ಹಿಡಿದಾಳ ಹೊಲ ಮನೆ ಹೋಗೋಲಕ್ಕ.
ಯಾಕ ಹೈನ ಊಟ ಮಾಡ್ಬೇಕು ಅವರೇ.
ಮಕ ನೋಡ್ಕೊ, ಮಕ ಮಾರಿ ಬಿಡ.
ಮಾರಿಗೆ ಏನಾಗ್ಯದ
ಮಗು ನೋಡು ಮಗ.
ಮಧ್ಯಾಹ್ನ
ನಿಂದು?
ಆಕಿಂದ ಹೊಲಸಾಲ ಕುಂಬಳಕಾಯಿ ಆಗೈತಿ.
ನೋಡ್ಲ.
ಆಕೆ ದೊಡ್ಡ ಮೂಗಿನ ಆಕೆ ಬಂದಿಲ್ಲ ಇವತ್ತು. ಅವ್ವ ಈಗ ಸದ್ಯ ಬ್ರಾಹ್ಮಣರೂನಿಗೆ ಹೋಗ್ತಿರ್ಲ, ನಡ್ರಿ ತಾಯಿ, ನಾನು ಬರ್ತಾ ಇದ್ದೇನೆ, ಹೋಗ್ಬಿಡೋನು.
ಸದ್ಯ ಹೌದವಾ, ಎಲ್ಲಾರು ಕುಡ್ಕೊಂಡು ಹೋಗಿ ಬಿಡು.
ಹಾ
ಚಂದ್ರ ಚಂದ್ರಗಾವಿಯ ನೋಟು ದುಂಡ ಮುತ್ತಿನ ಕಟೆ,
ಏ ಚಂದ್ರಗಾವೆಯ ನೋಟ ದುಂಡ ಮೋತನ್ನು ಕಟ್ಟ,
ಚಂದ್ರಗಾವಿಯ ನೋಟು ದುಂಡ ಮುತ್ತಿನ ಕಟೆ,
ಚಂದ್ರಗಾವೆಯ ನೋಟ ದುಂಡ ಮೋತನ್ನು ಕಟ್ಟ,
ದುಂಡ ಮುತ್ತಿನ ಕಟೆ,
ದುಂಡ ಮೊತ್ತನ್ನು ಕಟ್ಟ,
ದುಂಡ ಮುತ್ತಿನ ಕಟೆ,
ದುಂಡ ಮೊತ್ತನ್ನು ಕಟ್ಟ ಪೆಂಡೆದ
ಪೆಂಡೆದ ರುಳಿಯ ನೆಟೋಯಿ ಕಾಲಿಗೆ,
ಆ ಪೆಂಡದ ರೊಳೆಯ ನೆಟ್ಟ ಕಾಲಗ
ಪೆಂಡದ ರುಳಿಯ ನೆಟೋಯಿ ಕಾಲಿಗೆ,
ಪೆಂಡದ ರೊಳೆಯ ನೆಟ್ಟ ಕಾಲಗ.
ಅಚ್ಚ ಕೆಂದಣ ಹಾಲ ಹಾಲ.
ಕೆಂದವೀಣ ಕೆಂದವೀಣ
ಅಲಮಸಾರ
ಅತ್ತ ಕೆಂದವೀಣಲ ಹರಬಿಯ ಹೊತ್ತಿಕೊಂಡ,
ಏ ತಾಕದ ವಿನಾಲ ಹರಬಿಯನ್ನು ತಕೊಂಡ,
ಅತ್ತ ಕೆಂದವೀಣಲ ಹರಬಿಯ ಹೊತ್ತಿಕೊಂಡ,
ಚಾಕಂದ ವಿನಾಲ ಹರಬಿಯನ್ನು ತಕೊಂಡ,
ಹರಬಿಯ ಹೊತ್ತಿಕೊಂಡ, ಹರಬಿಯ ಹೊತ್ತಿಕೊಂಡ,
ಹರಬಿಯನ್ನು ತಕೊಂಡ, ಹರಬಿಯನ್ನು ತಕೊಂಡ,
ಹರಬಿಯ ಹೊತ್ತಿಕೊಂಡ, ಹರಬಿಯ ಹೊತ್ತಿಕೊಂಡ.
ಹರಬಿಯನ್ನು ತಕೊಂಡ, ಹರಬಿಯನ್ನು ತಕೊಂಡ.
ಅಂದಾಲ ಕೇರಿಯೋಳ ಕೊಲ್ಲರ ಬಾಮೆ ಹಾಲ ಮಾರುವ ಜಾಣ.
ಏ ಹೋತ ಸರಲ್ರಿ. ಧಾರುಣಿ ದೈತ್ಯರ ಪಾರ ಸಾರ್ವತ, ದಾರುಣ ದೈತ್ಯರ ಪಾರ ಸಾರ್ವತ, ಧಾರೆಸ ಲಾರದ ರೂಪವ, ಧಾರೆಸ ಲಾರದ ರೂಪವ, ಆಧಾರ ಸಕ್ಷರ ನವಕ ಶ್ರೇ ಹರೇ, ದಾರ ಸಕ್ಷರ ನವಕ ಶ್ರೇ ಹರೇ, ಸರಸೆ ಕೈತ ತಾಯ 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 ಹೋ ತಾಯ.
ರಾಮ ಪ್ರಭು.
ಬ್ರಹ್ಮ ಬ್ರಹ್ಮಾದಿ ಕುಲಗಳಿಗೆಲ್ಲ ಪರಬ್ರಹ್ಮನೆಂದೆನಸಿದೆ.
ಹೌದು.
ಹಂಬಿನಲ್ಲಿದ್ದ ಸುರರನೆ ಕೊಂದು 10 ಅವತಾರವನು ತಾಳಿ ತಂದೆ ವಸುದೇವ ತಾಯಿ ದೇವಕಿಯ ಉದರದಲ್ಲಿ ಜನಸಿ ಬಂದೆನು ನಾರಿ ಶಿರೋಮಣಿ ಕೇಳೆ.
ಶ್ರೀರಾಮ.
ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೇನ.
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 ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೆ.
ಆ ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೇನ.
ಶಯನ ಮಾಡಿದ ರಂಗ ಆ, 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 ಮರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೆ.
ಆ ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೇನ.
ಅಕ್ಕರ ದಿನದಲ್ಲಿ